Yes, good morning friends, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ಸೂಪರ್ ಆಗಿದ್ದೀನಿ. ನಾನಿವಾಗ ಹೈದರಾಬಾದಲ್ಲಿದ್ದೀನಿ. ಏನಪ್ಪ ಅಂತಂದರೆ, ಈಗ ನಮ್ಮ ಹಳ್ಳಿ ಕಡೆ ಗಿಡ ಮರಗಳು ತುಂಬ ಜಾಸ್ತಿ ಆಗಿರ್ತಿದ್ವು. ಬಟ್ ಇವಾಗಿನ ಬರ್ತಾ ಬರ್ತಾ ದಿನಮಾನಗಳಲ್ಲಿ ಗಿಡ ಮರಗಳ ಸಂಖ್ಯೆ ಜಾಸ್ತಿ ಭಾಳ ಕಡಿಮೆ ಆಗ್ತಾಯಿದೆ. ಅವುಗಳನ್ನು ನಾಶ ಮಾಡಿಕೊಂಡು ಮನೆ ಬಿಲ್ಡಿಂಗ್ ಕಟ್ಟೋದಾಗಲಿ, ಪಾರ್ಕ್ ಕಟ್ಟೋದಾಗಲಿ, ಇನ್ನೊಂದು ಮತ್ತೊಂದು, ಗಿಡ ಮರಗಳ ಸಂಖ್ಯೆ ಕಡಿಮೆ ಮಾಡಿಕೊಂಡು ಕನ್ಸ್ಟ್ರಕ್ಷನ್ ವರ್ಕ್ ಜಾಸ್ತಿ ಆಗತ್ತವು. ಇಲ್ಲಿನ ಹೈದರಾಬಾದ್ದೊಳಗೆ ನನ್ಗೆ ಭಾರಿ ಲೈಕ್ ಆಗಿದ್ದಪ್ಪ ಏನಂತಂದ್ರೆ, ಇಲ್ಲಿ ನೋಡ್ರಿ, ಗಿಡಗಳ ಭಾಳ ಅದ್ಭುತವಾಗಿ ನೆಟ್ಟಿದ್ದಾರೆ. ಪ್ರಶಾಂತವಾದ ವಾತಾವರಣ ಮತ್ತು ನಮ್ಮ ಹಳ್ಳಿ ಕಡೆ ಅಡ್ಡಾಡೋದಾಗಲಿ, ವಾಕ್ ಮಾಡೋದಾಗಲಿ, ಮತ್ತು ಏನೋ ತಿನ್ನೋ ಪದಾರ್ಥ ಆಗಲಿ, ಎಲ್ಲನೂ ಸಿಟಿಯವ್ರು ಏನು ಮಾಡ್ತಿದ್ರು ಅದನ್ನು ಮಾಡತ್ತಾರ. ಬಟ್ ಸಿಟಿಯವರು ನಮ್ಮ ಹಳ್ಳಿ ಕಡೆ ಡೈವರ್ಟ್ ಆಗಕತ್ತಾರ. ನೋಡಿರಿ ಯಾವ ಥರ ಗಿಡಗಳನ್ನ ನೆಟ್ಟಾರ ಅನ್ನೋದು. ಇಲ್ಲಿ ಗಿಡಗಳ ಸಂಖ್ಯೆ ನೋಡಿದ್ರೆ ನಮ್ಮ ಹಳ್ಳಿ ಕಡೆ ಗಿಡಗಳನ್ನು ಕಡಿದು ಬಿಲ್ಡಿಂಗ್ ಮಾಡೋದಾಗಲಿ, ಆಮೇಲೆ ಪಾರ್ಕ್ ಇನ್ನೊಂದು ಮತ್ತೊಂದು, ತುಂಬ ಜಾಸ್ತಿ ಹಳ್ಳಿಯೊಳಗೆ ಇರ್ತಿದ್ವು ಗಿಡಗಳು, ಗಿಡ ಮರಗಳು. ಬಟ್ ಇವಾಗ ಬರ್ತಾ ಬರ್ತಾ ಎಲ್ಲ ನಾಶ ಮಾಡಿ ಹೊಲಗಳ ಆಮೇಲೆ ಮನೆಗಳನ್ನ ಕಟ್ಟಾತಾರ. ಇಲ್ಲಿ ನೋಡಿ ಹುಡುಗರು ಆಡೋಕೆ ಹುಡುಗರು ಆಡಾಕತ್ತಾರ.
वो ठीक खड़ो पहले तो निकिता, पहले तो निकिता ने।
ಹಾಯ್ ಬೋಲೋ.
हाय।
ಏನೇ ಹೇಳ್ರಿ ನೀವು, ಚಿಕ್ಕ ವಯಸ್ಸಿನಾಗಿರುವ ಕಳೆದ ಬಾಲ್ಯದ ಜೀವನ ಮತ್ತು ಯಾವಾಗೂ ಖುಷಿ ಕೊಡೋಂಗಿಲ್ಲ. ಆವಾಗಿಂದ ಜೀವನನೇ ಬೇರೆ. ಬಟ್ ಗೌರ್ಮೆಂಟ್ ನೌಕರಿ ಗೌರ್ಮೆಂಟ್ ನೌಕರಿ ಅಂತಾರಲ್ಲ, ನೋಡ್ರಿ ಇಲ್ಲಿ ದೂರದ ಗುಡ್ಡ ಕಣ್ಣಿಗೆ ಚಂದ ಅಷ್ಟೇ. ಬಟ್ ಎಲ್ಲ ಕಡೆನೂ ಇದೇ ಪರಿಸ್ಥಿತಿನೇ ಇರ್ತೈತಿ. ದುಡಿಬೇಕು, ತಿನ್ಬೇಕು, ಯಾವುದೇ ಕೆಲಸ ಇರಲಿ ಎಲ್ಲನೂ ನಾವು ದೇವರು ಸರಿಯಾಗಿ ದುಡಿದು ತಿನ್ಬೇಕಷ್ಟೆ. कितना साल का प्रॉब्लम है? नाम क्या है भैया?
सतीश।
सतीश। सतीश, ये प्रॉपर ये तेलंगाना है?
आंध्रा।
आंध्रा, आंध्र प्रदेश। इधर क्या काम करता है?
काम तो कुछ नहीं है, अकेले रहता है।
ठीक है। ये ये तुम्हारा दीदी का, दीदी बहन, हाँ, बहन का पति काम करता है ना सी एस एफ में।
बहन।
ठीक है। कितना साल का प्रॉब्लम है?
पाँच साल का।
पाँच साल का ये पहला आ, अच्छे से है ना बॉडी?
हाँ।
हाँ। ये गांव में क्या काम करता पड़ता है?
गाँव में कुछ करता नहीं, पढ़ता हूँ।
हाँ, क्या प्रॉब्लम हो गया आपका? ये स्ट्रोक है ना, ये क्या?
Guillain Barre syndrome.
Guillain Barre syndrome.
Barre syndrome.
Syndrome. Information, ये प्रॉब्लम का इंफॉर्मेशन बोल दिया ना? क्या प्रॉब्लम हो गया आपका?
हाँ, सर्वाइकल स्पाइनल का डिसऑर्डर है, न्यूरोलॉजिकल डिसऑर्डर in peripheral nervous system in peripheral nervous system out of the brain and spinal cord.
हाँ, cervical problem. हाँ ठीक है। पहला ए, अ, अ, अच्छे से है ना बॉडी?
हम्म अच्छा था।
हाँ, ये वॉक करता है, रनिंग करता है ना पहला?
वॉक रनिंग सब कुछ करता है।
हाँ ठीक है। एक अ, कौन सा हॉस्पिटल में ट्रीटमेंट करता?
विशाखापट्टनम।
ವಿಶಾಖಪಟ್ಟಣಂ. ಹಾಂ ನೋಡಿ ಫ್ರೆಂಡ್ಸ್, ಜೀವನದೊಳಗೆ ಹೆಲ್ತ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂತಂದ್ರೆ, ಈ ವ್ಯಕ್ತಿ ಐದು ವರ್ಷದ ಹಿಂದ್ಗಡೆ ಹತ್ತು ಕಿಲೋಮೀಟರ್ ವಾಕ್ ಮಾಡ್ತಿದ್ರಂತ, ಹತ್ತು ಕಿಲೋಮೀಟರ್ ರನ್ನಿಂಗ್ ಮಾಡ್ತಿದ್ರಂತ. ಬಟ್ ಇವ್ರು ನೋಡಿದಾಗ ನನ್ಗೆ ಏನೋ ಒಂಥರ ವಿಚಿತ್ರ ಅನ್ನಿಸ್ತಾನೆ ಸರ್. ಯಾವಾಗ ಮನುಷ್ಯನಿಗೆ ಏನು ಪ್ರಾಬ್ಲಮ್ ಆಕೈತಿ ಅಂತಂದು ಹೇಳೋಕ್ಕಾಗೋದಿಲ್ಲ. ಅದಕ್ಕೆ ಎಷ್ಟು ದುಡ್ಡಿದ್ರೂ ಯೂಸ್ ಇರಂಗಿಲ್ಲ, ಉಪಯೋಗ ಇರಂಗಿಲ್ಲ. ಎಷ್ಟು ನಮ್ಗೆ ಎಷ್ಟು ಬೇಕು ಅಷ್ಟು ಆರ್ಥಿಕ ಪರಿಸ್ಥಿತಿ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಇರುತ್ತೆ ನೋಡ, ಅದಕ್ಕಿಂತ ಒಂದು ಹೆಚ್ಚು ಆರೋಗ್ಯ ಭಾಳ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ಬಟ್ ಇವರಲ್ಲಿ ಹತ್ತು ನಾ ಐದು ವರ್ಷದ ಹಿಂದೆ ಎಲ್ಲನೂ ಇತ್ತು, ಬಟ್ ಹೆಲ್ತ್ ಅನ್ನೋದೇ ಇಲ್ಲ. ಇವಾಗೆಲ್ಲ ಹಾಸ್ಪಿಟ್ಲ್ ಒಳಗೆ ಟ್ರೀಟ್ಮೆಂಟ್ ತೊಗೊಳಕತ್ತಾರ, ಎಲ್ಲ ಮಾಡಕತ್ತಾರ. ಆದರೂ ನೋಡಿರಿ ಇವ್ರ ಪರಿಸ್ಥಿತಿ ಹೆಂಗೈತೆ ಅಂತಂದು, ಒಂದು ಹೆಜ್ಜೆ ಮೂಮೆಂಟ್ ಆಗ್ಬೇಕಾದ್ರೂ ಅಷ್ಟು ಕಷ್ಟ ಪಟ್ಕೊಂಡು ಹೋಗಾಕತ್ತಾರ. ಥೋಡ ಸಾಮ್ನೆ ಚಲೋ ಬೈ. ನೋಡ್ರಿ, ಇವರು ಹತ್ತು ಕಿಲೋಮೀಟರ್ ವಾಕ್ ಮಾಡ್ತಿದ್ರಂತ ಐದು ವರ್ಷದ ಹಿಂದೆ. ಹತ್ತು ಕಿಲೋಮೀಟ್ರ್ ವಾಕ್ ರನ್ನಿಂಗ್ ಎಲ್ಲ ಮಾಡ್ತಿದ್ರಂತ. ಸರ್ವೈಕಲ್ ಪ್ರಾಬ್ಲಮ್ ನರ್ವ್ ಸಿಸ್ಟಮ್ನೊಳಗೆ ಸ್ವಲ್ಪ ಬ್ಲಾಕೇಜಸ್ ಆಗಿ ಸ್ವಲ್ಪ ಇದು ಆಗೈತೆ, ಅವ್ರ ಪ್ರಾಬ್ಲಮ್ ಆಗೈತಿ. ಬಟ್ ಇವಾಗ ನೋಡ್ರಿ ಹೆಂಗೈತಿ ಅನ್ನೋದು, ಮನುಷ್ಯನ ಜೀವನಕ್ಕೆ ಏನಾಕೈತಿ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಅದಕ್ಕೆ ಒಳ್ಳೆಯ ಆಹಾರ ಪದ್ಧತಿ ಇರಲಿ, ಹಾಂ, ಕುಡಿಯೋ ನೀರು, ತಿನ್ನೋ ಪದಾರ್ಥ, ಯಾವುದೇ ಕೆಮಿಕಲ್ ಇರುವಂಥ ಪದಾರ್ಥಗಳಾಗಲಿ, ಯಾವುದೇ ವೇಟನ್ನು ನಮ್ಮ ಶಕ್ತಿ ಮೀರಿ ಎತ್ತೋದಾಗಲಿ, ಯಾವುದಾದ್ರೂ ಅತಿಯಾಗಿರ ಮಿತಿಯಾಗಿರ್ಬೇಕು. ಅತಿ ಆದ್ರೆ ಈ ಥರ ಪ್ರಾಬ್ಲಮ್ ಆಗಿರ್ತಾವೆ. ಏನಾರ ಹಿಂಗಾತಂದ್ರೆ ಜೀವನ ಎಷ್ಟು ನರಕ ಅನ್ಭವ್ಸೋದಂದ್ರೆ ಇದು, ಅದು ಜೀವಂತ ನರಕ ಅನ್ಭವ್ಸೋದಂದ್ರೆ ಇದನ್ನು ನೋಡಿದ್ರೆ ಗೊತ್ತಾಗತ್ತೆ. ಅದಕ್ಕೆ ಇವ್ರಿಗೆ ನಮ್ಮಲ್ಲಿರುವಂಥ ವೆಸ್ಟೀಸ್ ಒಳಗೆ ಸಪ್ಲಿಮೆಂಟ್ರನ್ನ ಹೇಳ್ತೀನಿ. ಇವರೆಲ್ಲ ಹಾಸ್ಪಿಟ್ಲ್ ಹೋಗಿ ಬಂದಾರ, ಬಟ್ ಆದರೂ ರಿಕವರಿ ಆಗಿಲ್ಲ, ಸ್ವಲ್ಪ ಮೂಮೆಂಟ್ ಮಾಡಕತ್ತಾರಂತ. ಕೆಲವೊಂದಿಷ್ಟು ಪ್ರಾಬ್ಲಮನ್ನು ಹೇಳ್ತಾನೆ, ಪ್ರಾಬ್ಲಮ್ಮಿಗೆ ಸೊಲ್ಯೂಷನ್ ಹೇಳ್ತೀನಿ. ಅವ್ನು ಹೇಳೇನಿ ಈಗ ಅವ್ರಿಗೆ ನಮ್ಮ ವೆಸ್ಟೀಸ್ನೊಳಗೆ ಸಿಗೋರಂಥ ಫುಡ್ ಸಪ್ಲಿಮೆಂಟ್ರಿ ಈಗ ಏನು ಇವ್ರ ಹೆಲ್ತ್ ಪ್ರಾಬ್ಲಮಿಗೆ ಕೆಲವೊಂದಿಷ್ಟು ಸೊಲ್ಯೂಷನ್ ಹೇಳೇನಿ, ಅವನ್ನೆಲ್ಲ ಮತ್ತೆ ತೊಗೊತೀನಿ ಮಾಡ್ತೇನೆ ಅಂತ ಹೇಳ್ಯಾರ.
ನೋಡ್ರಿ, ಇದನ್ನೆಲ್ಲ ನೋಡಿದರೆ ಆರೋಗ್ಯದ ಯಾವ ಥರ ಅಮೂಲ್ಯ ಅಂತಂದು ಈಗ ಗೊತ್ತಾಗುತ್ತಲ್ಲ. ನನ್ಗೆ ಒಂಥರ ಮೈ ಜುಮ್ ಅಂತ ಅನಿಸ್ತೆ. ಬಟ್ ಅವ್ರು ಅನುಭವಿಸಿದವ್ರಿಗೆ ಗೊತ್ತ ಕಷ್ಟ ಏನಪ್ಪ ಅಂತಂದು. ಓಕೆ ನೋಡ್ರಿ, ನಾಯಿಗೆ ಟ್ರೈನಿಂಗ್ ಕೊಡಕತ್ತಾರ, ಕುಂದೂರು ಅಂತ ಹೇಳಕತ್ತಾರ, ಅದು ಕುಂದೂರು ಅಲ್ತ. ಹಾಂ, ಇವಾಗ ಕುಂತ ನೋಡ್ರಿ, ಈಗ
Jump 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 कर jump jump jump.
jump ಮಾಡಂತ ಹೇಳಕತ್ತಾರ. ವಾ ಗುಡ್, ಶಬಾಷ್. ಇವನ್ ಇವಾಗಿದ್ದ train ಮಾಡ್ತಿರ್ತಾರೆ ಇವನ್ನ.
Hey,
ಇವಕ್ಕೂ ಪರೇಡ್ ಅಂತ ಇರ್ತೈತಿ.
sit. Arey.
August ಹದಿನೈದು ಬಂತ, ಜನವರಿ ಇಪ್ಪತ್ತಾರದಾಗ ಈ ಶ್ವಾನಗಳದ್ದು ಒಂದು Training ಅಂತ ಇರ್ತೈತಿ.
No, no, sit. No.
ಇವು ಟ್ರೈನಿಂಗ್ನೊಳಗೆ ಪ್ರಿಪೇರ್ ಮಾಡಿ ಇವನು ಅವತ್ತು ಪರೇಡ್ ಮುಖಾಂತರ ಪ್ರದರ್ಶನ ಮಾಡ್ತಿರ್ತಾರೆ.
Stay. Stay.
ಹೊರಗಿನ ಜಗತ್ತಿನೊಳಗೆ ತಿಳ್ಕೊಳ್ಳೋದು ನೋಡೋದು ತುಂಬ ಐತಿ. ಓಕೆ ಫ್ರೆಂಡ್ಸ್, ಇವತ್ತಿನ ಲಾಗ್ ನಿಮ್ಗೆ ಇಷ್ಟ ಆಗೈತೆ ಅಂತ ತಿಳ್ಕೊಂಡು ಈ ಲಾಗನ್ನು ಮುಕ್ತಾಯ ಮಾಡ್ತೇನೆ. Okay, bye, thank you friend.